ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಶ್ರೀ ಹನುಮಾನ ಪ್ರಮಾತ, ಶ್ರೀ ಪಾಂಡುರಂಗ, ಶ್ರೀ ಭವಾನಿ, ಶ್ರೀ ಮಹಾದೇವ್, ಶ್ರೀ ಛತ್ರಪತಿ ಮಹಾರಾಜರ ಅಖಂಡ ಹರಿನಾಮ ಸಪ್ತಾಹ ಮತ್ತು ಗ್ರಂಥರಾಜ ಜ್ಞಾನೇಶ್ವರ ಪುರಾಣ ಸಮಾರಂಭ, ದಾದಾಪುರ್, ಜಿಲ್ಲಾ ಬೀದರ್. ಪ್ರತಿ ವರ್ಷದಂತೆ ಚೈತ್ರ ಮಾಸ ನಿಮಿತ್ತ ಜಯ ಮಹಾದೇವ್ ಮಂದಿರ್ ಚಾರಿಟೇಬಲ್ ಟ್ರಸ್ಟ್ ದಹಾಪುರ್ ಮತ್ತು ಎಲ್ಲ ಗ್ರಾಮಸ್ಥರು ಅಖಂಡ ಹರಿನಾಮ ಸಪ್ತಾಹ ಆಯೋಜಿಸುತ್ತಾರೆ. ಅದರ ಭವಿಷ್ಯ ಎಲ್ಲ ಭಕ್ತರ ಕೀರ್ತನೆ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು. ಶ್ರೀ ಹನುಮಂತ್ ಮಹಾರಾಜರು, ನಿರ್ದೇಶಕರು ಶ್ರೀ ಸುಭಾಷ್ ಮಹಾರಾಜ್, ಮಾರ್ಗದರ್ಶಕರು ಶ್ರೀ ಮಲಹರಿರಾವ್ ರಾಜನಾಳೆ, ಶ್ರೀ ಶೇಷರಾವ್ ಬಿರಾದರ್ ಭಾಗವಹಿಸುವರು. ದೈನಂದಿನ ಕಾರ್ಯಕ್ರಮದ ರೂಪರೇಷೆ: ಬೆಳಗ್ಗೆ 7ರಿಂದ 9ರವರೆಗೆ ಪಾರಾಯಣ, 10ರಿಂದ 12 ಗತಾ ಭಜನೆ, 12ರಿಂದ 4ರವರೆಗೆ ವಿಶ್ರಾಂತಿ, 5ರಿಂದ 6ರವರೆಗೆ ಪ್ರವಚನ, 6ರಿಂದ 8ರವರೆಗೆ ಹರಿಪತ್, 9ರಿಂದ 12ರವರೆಗೆ ರಾತ್ರಿ ಕೀರ್ತನೆ, 12ರಿಂದ 5 ರಾತ್ರಿ ಹರಿಭಜನೆ, ಬೆಳಗ್ಗೆ 5ರಿಂದ 6ರವರೆಗೆ ಸಾಂತಿಕ ಆರತಿ. ಪಾರಾಯಣ ಮುಖ್ಯಸ್ಥರು ಶ್ರೀ ಬಾಲಾಜಿ ಮಹಾರಾಜ್, ಶ್ರೀ HP Hanumanth Maharaj, Shri HP Gangadhar Maharaj, Shri HBP Yashanth Maharaj, ಮಹಿಳಾ ಮಂಡಳಿ ಶ್ರೀ HP Raghunath Maharaj, Shri HP Raghunath Maharaj, Shri HP Dilip Maharaj ವಂದಿಸುವವರು. PHP Anjangiri ಮಹಾರಾಜರು, ಶ್ರೀ HP Amud Gauri ಮಹಾರಾಜರು ದಾದಾಪುರ್ ಇವರು ಈ ಕಾರ್ಯಕ್ರಮವನ್ನು ನಿಯೋಜಿಸುವವರು. ಶ್ರೀ HP Kashiram Maharaj, HP Kashiram Parvati ತಾಯಿ. ಇದೇ ರೀತಿಯಾಗಿ ವಿನೇಕ್ ಶ್ರೀ ಸುಭಾಷ್ ಎಂ ದಾದಾಪುರ್. 5ರಿಂದ 5 ಡಿಸೆಂಬರ್ 5/5/24ರಂದು ಭಾನುವಾರ ಸಂಜೆ ಮಹಾಪ್ರಸಾದ. ಡಿಸೆಂಬರ್ 6/5/24ರಂದು 7ರಿಂದ 8 ದೀದಿನಗರ್ ಪ್ರದಕ್ಷಿಣ, 9ರಿಂದ 11 ಕೀರ್ತನೆ, ಹನುಮಂತ ಪ್ರಸಾದ, HP Shri Balaji ಮಹಾರಾಜರು, ಶ್ರೀ ಸುಭಾಷ್ ಮಹಾರಾಜ್, ಶ್ರೀ ಶೇಷರಾವ್ ಬಿರಾದರ್, ಕೇಶವರಾವ್, ಶ್ರೀ ಸಾಣಚ, ಶ್ರೀ ರಾಮು ಬಿರಾದರ್, ಶ್ರೀ ಸಂಗ್ರಾಮ್ ಬಿರಾದರ್, ಶ್ರೀ ಗೋವಿಂದ ಮೇತ್ರೆ, ರಘುನಾಥ್ ಪಾಟೀಲ್, ಶ್ರೀ ದಿಗಂಬರ್ ಮಹಾರಾಜರು, ಶ್ರೀ ಪಂಡರಿ ಮಲ್ಲಯ್ಯ, ಶ್ರೀ ಭಂಡಾರಿ ಮಲ್ಹಾರಿ ಮಹಾರಾಜ್, ಶ್ರೀ ಪಂಡರಿ ಮಲ್ಹಾರಿ ವಿ ಶೆಟ್ಟೆಟ್ ಬಿರಾದರ್ ಇವರು ಭಾಗವಹಿಸುವರು. ಇಡೀ ಗ್ರಾಮದ ಸಭೆ ದದ್ದಾಪುರ ತಾಲೂಕಾ ಜಿಲ್ಲಾ ಬೀದರ್. ಅಧ್ಯಕ್ಷರು ಜೈ ಮಹಾದೇವ್ ಮಂದಿರ್ ಚಾರಿಟಬಲ್ ಟ್ರಸ್ಟ್ ವಹಾಪುರ್.
ಜಯ ವಿಠಲ ಜಯ.